ಆಗ್ತಾ ಇತ್ತು ಬಿಜೆಪಿ ಇವರು ಎಲ್ಲ ರೈತರ ವಿರೋಧಿಗಳು ಏನು ಎರಡು ರೂಪಾಯಿ ಜಾಸ್ತಿ ಆಗಿದೆ ಅದೆಲ್ಲ ರೈತರಿಗೆ ತೋರಿಸ್ತಾರೆ ರೈತರು ಎಷ್ಟು ಕಷ್ಟದಲ್ಲಿದ್ದಾರೆ ಎಷ್ಟು ಸಂಕಟದಲ್ಲಿದ್ದಾರೆ ಎಷ್ಟು ಸರ್ ಅದು ರೈತರಿಗೆ ಹೋಗಲ್ಲ ಅಂತ ನಿನ್ನೆ ಕೆ ಎಂ ಅಧ್ಯಕ್ಷ ಹೇಳಿದ್ದಾರೆ ಎರಡು ರೂಪಾಯಿ ಕೆಎಂಎಫ್ ಹೋಗುತ್ತೆ ಅಂತ ಅಧ್ಯಕ್ಷ ಹೇಳಿದ್ದಾರೆ ಕೆಎಂಎಫ್ ಅಂತಂದ್ರೆ ರೈತರು ಹೋಗುತ್ತೆ ರೈತರಿಗೆ ಹಂಚ್ತೀರಾ ಸರ್ ಈಗ ಅಲ್ಲ ಎಲ್ಲರಿಗೂ ಕೂಡ ಏನು ಐದು ರೂಪಾಯಿ ಮೊದಲು ಮೂರು ರೂಪಾಯಿ ಎರಡು ರೂಪಾಯಿ ಇದೆ ಎಲ್ಲ ರೈತರಿಗೂ ಪಾಲ್ ಆಗ್ತದೆ ಕೆ ಎಂ ಎಫ್ ಉಳಿಬೇಕು ಕೆ ಎಂ ಎಫ್ ಅಂದ್ರೆ ರೈತರು ಒಕ್ಕೂಟ ರೈತರಲ್ಲಿರೋದು ಯಾರು ಬೇರೆ ಯಾರು ಒತ್ತು ಯಾರು ಇಲ್ಲ ರೈತ ಇರೋಂಥದ್ದು ರೈತರಿಗೋಸ್ಕರ ಇವತ್ತು ಸಹಾಯ ಆಗ್ತಾ ಇದೆ ಇನ್ನ ನನ್ನ ಪ್ರಕಾರ ಇನ್ನ ಜಾಸ್ತಿ ಮಾಡ್ಬೇಕು ನಾನು ಹೇಳ್ತಾ ಇದ್ದೀನಲ್ಲ ಯಾರು ಬೇಕಾದ್ರೆ ಕಾಂಟ್ರವರ್ಸಿ ಮಾಡಲಿ ಯಾರು ಬೇಕಾದ್ರೆ ಬೈಲಿ ಬರಲಿ ಎಲ್ಲ ರೈತರು ಕೇಳಲಿ ರೈತರ ಪರಿಸ್ಥಿತಿ ಎಲ್ಲ ಎಲ್ಲ ಇದನ್ನ ಇದನ್ನ ಎಲ್ಲ ಮಾರ್ಕೊಡ್ತಾ ಇದಾರೆ ಹಸುಗಳೆಲ್ಲ ಮಾರ್ಕೊಡ್ತಾ ಇದಾರೆ ಸಾಕಾಗದೆ ಹತ್ತತ್ತು ಇಪ್ಪತ್ತು ತಾನೇ ಮಂಗಳೂರಿನ ನಮ್ಮ ಎಂ ಎಲ್ ಎಗಳು ಅವ್ರೆಲ್ಲ ಸಿಕ್ಕಿದ್ರು ನಮ್ಮ ಅಶೋಕರೇ ಹೇಳ್ತಾ ಇದ್ದ ಅವ್ರ ಮನೇಲಿ ಎಷ್ಟೋ ಹಸುಗಳಿತ್ತು ಈಗ ಎರಡೆರಡುಕೊಂಡಿದ್ದಾರೆ ಯಾರು ತರ್ಸ್ಕೊಳಕ್ ಆಗ್ತಾ ಇದೆ ರೈತರಿಗೋಸ್ಕರ ಬಿಜೆಪಿಯವರ ರೈತರ ವಿರೋಧಿ ಧೋರಣೆ ಇದರಿಂದ ಇದು ಕಾಣ್ತಾ ಇದೆ ಅವರೇ ಒತ್ತಾಯ ಮಾಡ್ಬೇಕಾಯ್ತು ಅಮೂಲ್ ಎಷ್ಟಿದೆ ಮಹಾರಾಷ್ಟ್ರಿದೆ ಎಷ್ಟಿದೆ ಬೇರೆ ರಾಜ್ಯದಲ್ಲಿ ಎಷ್ಟಿದೆ ಫಸ್ಟು ಅದನ್ನ ತಂದು ನೋಡ್ಲಿ ಫಸ್ಟ್ ರೈತರು ಬಲಿಸುವಂತ ಕೆಲಸ ಮಾಡಲಿ ನೋಡಿ ಇದರಿಂದ ಅರ್ಥ ಆಯ್ತು ಬಿಜೆಪಿಯವರು ಎಲ್ಲ ರೈತ ವಿರೋಧಿಗಳು ಏನು ಎರಡು ರೂಪಾಯಿ ಜಾಸ್ತಿ ಆಗಿದೆ ಅದೆಲ್ಲ ರೈತರಿಗೆ ತೋರಿಸ್ತದೆ ರೈತರು ಎಷ್ಟು ಕಷ್ಟದಲ್ಲಿದ್ದಾರೆ ಎಷ್ಟು ಇದ್ದಾರೆ ಯಾರಾದ್ರೂ ರೈತರಿಗ್ ಹೋಗಲ್ಲ ಅಂತ ನಿನ್ಗೆ ಕೆ ಎಂಪ್ ಅಧ್ಯಕ್ಷ ಹೇಳಿದ್ದಾರೆ ಕೆ ಎಫ್ ಹೋಗುತ್ತೆ ಅಂತ ಅಧ್ಯಕ್ಷ ಹೇಳಿದ್ದಾರೆ ಕೆ ಎಂ ಎಪ್ ಅಂತಂದ್ರೆ ರೈತರು ಒಗ್ಗುಟ ಕೆ ಎ ಎಂ ರೈತರಿಗೆ ಹಂಚ್ತಿಲ್ಲ ಸರಿಗಾದ್ರೆ ಅಧ್ಯಕ್ಷರ್ ಅಲ್ಲ ಎಲ್ಲರಿಗೂ ಕೂಡ ಏನು ಐದು ರೂಪಾಯಿ ಮೊದ್ಲು ಮೂರು ರೂಪಾಯಿ ಎರಡು ರೂಪಾಯಿ ಇದೆ ಎಲ್ಲ ರೈತರಿಗೂ ಮಾಲಾಗ್ತದೆ ಕೆ ಎಮ್ ಅಪ್ಪ ಉಳಿಬೇಕು ಕೆ ಎಂ ಎಪ್ ಬಂದ್ರೆ ರೈತರು ಒಪ್ಪುಟ್ಟ ರೈತರಲ್ಲಿರೋದು ಯಾರು ಬೇರೆ ಯಾರೂ ಒತ್ತಕ್ಕೂ ಯಾರು ಇಲ್ಲ ರೈತರೇ ಇರೋ ಅಂತದ್ದು ರೈತರಿಗೋಸ್ಕರ ಇವತ್ತು ಸಹಾಯ ಆಗ್ತಾ ಇದೆ ಇನ್ನ ನನ್ನ ಪ್ರಕಾರ ಇನ್ನ ಜಾಸ್ತಿ ಮಾಡ್ಬೇಕು ನಾನು ಹೇಳ್ತಾ ಇದ್ರಲ್ಲ ಯಾರು ಬೇಕಾದ್ರೆ ಕಂಟ್ರೋಲ್ ಮಾಡ್ಲಿ ಯಾರು ಬೇಕಾದ್ರೆ ಬೈಲಿ ಬರ್ಲಿ ಎಲ್ಲ ರೈತ ಕೇಳಲಿ ರೈತ ಪರಿಸ್ಥಿತಿ ಎಲ್ಲ ಎಲ್ಲ ಇದನ್ನ ಇದನ್ನ ಎಲ್ಲ ಮಾರ್ಕೊಡ್ತಾ ಇದ್ದಾರೆ ಹಸ್ಗಳನ್ನೆಲ್ಲ ಮಾರ್ಕೊಡ್ತಾ ಇದ್ದಾರೆ ಸಾಕಾಗದೆ ಹತ್ತತ್ತು ಇಪ್ಪತ್ತು ತಾರೆ ಮಂಗಳೂರ್ನ ನಮ್ಮ ಎಮ್ ಎಲ್ ಎಗಳು ಅವರೆಲ್ಲ ಸಿಕ್ಕಿದ್ರು ಇನ್ನು ನಮ್ಮ ಅಶೋಕರೇ ಹೇಳ್ತಾ ಇದ್ದ ಅವ್ರ ಮನೇಲಿ ಎಷ್ಟು ಹಸುಗಳಿತ್ತದ್ದು ಈಗ ಎರಡೆರಡು ಎರಡು ದೀಸಿದಾರೆ ಯಾರು ತರ್ಕೊಳಕಾಗ್ತದೆ ರೈತರಿಗೋಸ್ಕರ ಬಿಜೆಪಿಯವರ ರೈತರ ವಿರೋಧಿ ಧೋರಣೆ ಇದರಿಂದ ಹೆಚ್ಚಿ ಕಾಣ್ತಾ ಇದೆ ಅವರೇ ಒತ್ತಾಯ ಮಾಡಬೇಕಾಯ್ತು ಅಮೂಲಲ್ಲಿ ಎಷ್ಟಿದೆ ಮಹಾರಾಷ್ಟ್ರಿದೆ ಎಷ್ಟಿದೆ ಬೇರೆ ರಾಜ್ಯದಲ್ಲಿ ಎಷ್ಟಿದೆ ಫಸ್ಟ್ ಅದನ್ನ ತಂದು ನೋಡಲಿ ಫಸ್ಟ್ ರೈತರು ಬಲಿಸುವಂತ ಕೆಲಸ ಮಾಡಲಿ